ಅಣ್ಣ, thank you ಅಣ್ಣ.
ನಾವು ಯಾವತ್ತೂ ಅಷ್ಟೇ ಹುಟ್ಟುಹಬ್ಬನ ಆಚರಿಸ್ಕೊಂತಾ ಇರ್ಲಿಲ್ಲ.
ನೇಹ ಎಲ್ಲ ಇಟ್ಲೇ ఉందಣ್ಣ.
ಈ ವರ್ಷ ನಮ್ಮ ಎಲ್ಲ ಆ, ಬಾಬಣ್ಣ ಅವರ ಸ್ನೇಹಿತ ಬಳಗದವರು, ಅಭಿಮಾನಿಗಳು, ನಮ್ಮೆಲ್ಲ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ, ಇಲ್ಲ ಈ ವರ್ಷ ನೀವು ಬರ್ತಡೇ ಆಚರಿಸ್ಕೊಳ್ಳೇಬೇಕು ನಮಗೋಸ್ಕರನಾದ್ರು ಅಂತ ಹೇಳಿದ್ದಕ್ಕೆ ಏನೋ ಒಂದು ಸಣ್ಣದಾಗಿ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಸಿಂಪಲ್ ಆಗಿ ಬರ್ತಡೇನ ಆಚರಿಸ್ಕೊಂತಾ ಆಚರಿಸ್ಕೊಂತಾ ಇದ್ದೀವಿ.
ఉన్నాడా?
ಯಾವುದೇ ವರ್ಷನೂ ನಾವು ಬರ್ತಡೇ ಎಲ್ಲ ಅದ್ದೂರಿಯಾಗಿ ಆಚರಿಸ್ಕೊಬೇಕು ಅನ್ನೋ ಒಂದು ಇದೇ ಇಲ್ಲ ನಮ್ಮಲ್ಲಿ. ಆ ಜನಗಳ ಒಂದು ಒತ್ತಾಯದ ಮೇರೆಗೆ ಈ ಒಂದು ಹುಟ್ಟುಹಬ್ಬನ ಆಚರಿಸ್ಕೊಂತಾ ಇದ್ದೀವಿ.
ಬಿ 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 ಚುನಾವಣೆ ಮುಂದಿನ ವರ್ಷ ನಡೀತಾ ಇದೆ, ಚುನಾವಣೆ ಬಂದಿದೆ, ಹತ್ತಿರ ಬಂದಿದೆ, ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಎಲೆಕ್ಷನ್ ನಡೆಯುತ್ತೆ ನಡೆಯುತ್ತೆ ಅಂತ ಹೇಳಿ ಹತ್ತು ವರ್ಷದಿಂದ ಮುಂದೆ ಹಾಕೊಂಡೇ ಬರ್ತಾ ಇದ್ದಾರೆ. ಈಗ್ಲೂ ನಾವ್ ಹೇಳಕ್ ಆಗಲ್ಲ ಎಲೆಕ್ಷನ್ ನಡೆಯುತ್ತೆ ಇಲ್ಲೋ ಅಂತ. ಆದ್ರೂ ಕೂಡ ನಾವು ಸದಾಕಾಲ ಜನಗಳಿಗೆ ಸೇವೆ ಮಾಡ್ಕೊಂತ ಬರ್ತಾನೆ ಇದ್ದೀರಿ. ನಮ್ಮ ಎಂ ಎಲ್ ಎ ಅವರ ಕೃಷ್ಣಪ್ಪ ಅವರ ಒಂದು ಮಾರ್ಗದರ್ಶನದಲ್ಲಿ ಅವ್ರು ಹೇಳಿರೋ ರೀತಿಯಲ್ಲಿ ನಾವು ಕೆಲಸಗಳನ್ನ ಮಾಡ್ಕೊಂತಾ ಇದೀರಿ. ಜನಗಳ ನಿತ್ಯ ದಿನನಿತ್ಯ ಜನಗಳ ಸೇವೆ ಮಾಡ್ತಾ ಇದ್ದೀರಿ. ಅವರ ಒಂದು ಕುಂದುಕೊರತೆಗಳನ್ನ ನೀಗಿಸುವಲ್ಲಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲೆಕ್ಷನ್ ಬಂತು ಅಂತ ಕೂಡ ಏನಿಲ್ಲ, ಆ ಎಲೆಕ್ಷನ್ ಇವತ್ತೇ ನಡೆಯುತ್ತೆ ನಾಳೆನೇ ನಡೆಯುತ್ತೆ ಅಂತಲೂ ಏನಿಲ್ಲ. ದಿನನಿತ್ಯ ನಮ್ಮ ಕೈಲಾದಷ್ಟು ನಮ್ಮ ಸೇವೆ ನಾವು ಮಾಡ್ಕೊಂಡು ಹೋಗ್ತೀವಿ.
ಮೇಡಮ್, ಇವತ್ತು ನಿಮ್ಮ ಕಾರ್ಯಕ್ರಮ ನಿಮ್ಮ ಹುಟ್ಟುಹಬ್ಬ ನೀವೇನು ಮಾಡ್ಕೊಂಡಿದ್ದೀರಿ?
ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಏನಿಲ್ಲ, ನಮ್ಮೆಲ್ಲ ತಾಯಂದ್ರು ಮಹಿಳೆಯರಿಗೋಸ್ಕರ ಅವ್ರಿಗೊಂದು ಇಷ್ಟ ಆಗೋ ರೀತಿಯಲ್ಲಿ ಒಂದು ಸಣ್ಣದಾಗಿ ಒಂದು ಗಿಫ್ಟ್ ಮತ್ತೆ ಅನ್ನದಾನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಎಲ್ಲ ಸ್ನೇಹಿತ ಬಳಗದವರು, ಎಲ್ಲ ಕಾರ್ಯಕರ್ತರು. ಈ ಮೂಲಕ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಹುಟ್ಟುಹಬ್ಬ ಶುಭಾಶಯಗಳು ಸರ್ ನಿಮಗೆ.
ಇದು ನಾವು ನಿನ್ನೆವರೆಗೂ ನಮಗೇನು ಐಡಿಯಾ ಇರಲಿಲ್ಲ ಹುಟ್ಟುಹಬ್ಬ ಮಾಡ್ಕೋಬೇಕಂತ. ಹಾಗಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಹಿತೈಷಿಗಳು, ಆಮೇಲೆ ತಾಯಂದಿರು ಬಂದು ಇಲ್ಲ ಈ ಸಾರಿ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ನಾ ಬೇಡ ಅಂತ ಹೇಳಿದೆ. ಆದರೆ ಸಡನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಅನಿವಾರ್ಯವಾಗಿ ಒಪ್ಕೋಬೇಕಾಯಿತು. ಹಾಗಾಗಿ ಎಲ್ಲ ತಾಯಂದ್ರಿಗೆ ಆಮೇಲೆ ಎಲ್ಲ ಒಂದು ಜಾಗದಲ್ಲಿ ಸೇರುವಂಥ ಅವಕಾಶ ಆಗುತ್ತೆ ಅಂತೇಳಿ ಈ ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ.
ಚಿಕ್ಕದ
ಎಲ್ಲ ತಾಯಂದ್ರಿಗೆ ಒಂದು ಗಿಫ್ಟ್, ಸಣ್ಣದಾಗಿ ಒಂದು ಗಿಫ್ಟು ನಮ್ಮ ಕಾರ್ಯಕರ್ತರೇ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಹಿರಿಯರ ಮಾರ್ಗದರ್ಶನ, ಆಮೇಲೆ ನಮ್ಮ ಸ್ನೇಹಿತರು, ತಾಯಂದಿರು, ನಮ್ಮ ಮಹಿಳಾ ಕಾರ್ಯಕರ್ತರು ಎಲ್ಲ ಸ್ವಲ್ಪ ಗಟ್ಟಿಯಾಗಿ ನಿಲ್ ನಿಂತು ಈ ಹುಟ್ಟುಹಬ್ಬನ ಮಾಡಿದ್ದಾರೆ.
ಕ್ಯಾಮ್ರಾ ನೋಡೋಣ.
ಅವ್ರಿಗೆ, ನಮ್ಮ ಸ್ನೇಹಿತರಿಗೂ, ನಮ್ಮ ತಾಯಂದಿರಿಗೂ, ನಮ್ಮ ಹಿತೈಷಿಗಳಿಗೂ, ಹಾಗಾಗಿ ನಮ್ಮ ಮಹಿಳಾ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸ್ಥಳೀಯ ಸಂಘ ಸಂಸ್ಥೆ ಚುನಾವಣೆ ಶಾಸಕರು ಒಂದು ದೊಡ್ಡ ಶಕ್ತಿ ನಿಮ್ಗೆ ತುಂಬ್ತೀನಿ ಅಂತ ಹೇಳಿದ್ದಾರೆ, ಸಿದ್ಧರಾಗಿದ್ದೀರಾ ಸರ್?
ಸರ್, ನಮಗೆ ಎಲೆಕ್ಷನ್ ಏನಿಲ್ಲ, ಆ ಥರ ಏನೂ ಇದಿಲ್ಲ. ನಮಗೆ ಕೃಷ್ಣಪ್ಪ ಸಾಹೇಬರು ಏನು ಹೇಳಿದಾರೋ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ, ಅವಕಾಶ ಸಿಕ್ಕಿದಾಗ ಯಾರೂ ಬೇಡ ಅನ್ನಲ್ಲ. ಆ, ನಾವು ಆ, ಇದು ಅಧಿಕಾರದಿಂದ ಹೋದವರಲ್ಲ. ಹಾಗಾಗಿ ನಮ್ಮ ಕೃಷ್ಣಪ್ಪ ಸಾಹೇಬರು ಏನು ಹೇಳ್ತಾರೋ ಅದ್ರ ಥರ ನಡ್ಕೊಳ್ತೀವಿ.
ಭಾಳಷ್ಟು ಜನಪರ ಕೆಲಸಗಳು ಈ ಭಾಗದಲ್ಲಿ ಹೇಗೆ?
ನಮ್ಮನ್ನು ಈಗಲೂ ನಮ್ಮ ಎಮ್ ಎಲ್ ಎ ಕೃಷ್ಣಪ್ಪನವರು ಕಾರ್ಪೊರೇಟರ್ ನೀವೇ ಅಂತ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಅವ್ರಿಗೆ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಹೇಳಿದ ಕೆಲಸನ ನಾವು ಆ, ಅವರ ಚಾಚು ತಪ್ಪದೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ನಾವು ನಾವೇನು ಇಲ್ಲಿ ಕಾರ್ಪೊರೇಟ್ರ್ ಅಂತ ನಾವು ಇದು ಮಾಡ್ತಾ ಇಲ್ಲ, ಬಟ್ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ.
Thank you sir. Thank you sir.
Thank you.